ಎಲ್ಲರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಯೂಟ್ಯೂಬರ್ಸ್ ಮತ್ತು ಟ್ರೋಲರ್ಸ್ ಯಾರ್ಯಾರು ಬಂದಿದ್ದೀರಾ ಅವರಿಗೆಲ್ಲರಿಗೂ ಸ್ವಾಗತ ಕೋರ್ತಾ ನಾನು ಒಂದೆರಡು ಮಾತನ್ನ ಶುರು ಮಾಡ್ತಾ ಇದ್ದೀನಿ. ಹಚ್ಚೆ ಸಿನಿಮಾ ಬಂದು ಅಶ್ವ ಫಿಲಮ್ಸ್ನ ಮೊದಲನೇ ಹೆಜ್ಜೆ. ಆ ಮೊದಲನೇ ಹೆಜ್ಜೆಯಲ್ಲಿ ಇವತ್ತು ಧ್ವನಿ ಸುರುಳಿ ಅನ್ನೋದು ಹಚ್ಚೆ ಹಚ್ಚೆ ಸಿನಿಮಾದ ಮೊದಲನೇ ಹೆಜ್ಜೆ. ಅದಕ್ಕೆಲ್ಲ ಕಾರಣ ಆಗಿರೋದು ನೀವು. ಸೊ ನಿಮ್ಮ ನಿಮ್ಮ ಸಹಕಾರದಿಂದನೇ ನಾವು ಇವತ್ತು ಈ ಮೆಟ್ಲನ್ನ ಹತ್ತಕ್ಕಾಗೋದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಇಷ್ಟು ದಿನ ನಾವೇನು ತೆರೆ ಹಿಂದೆ ಮಾಡಿದ್ದೀವಿ, ಅದನ್ನು ತೆರೆ ಮುಂದೆ ತರುವಂಥ ಕಾರ್ಯಕ್ರಮನ ಮತ್ತು ಜನಕ್ಕೆ ಮುಟ್ಟಿಸುವಂಥ ಕಾರ್ಯನ ನೀವು ಮಾಡಬೇಕಾಗತ್ತೆ. ನೀವು ಈಗ ನಿಮಗೆ ಗೊತ್ತಿರೋ ಹಾಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಒಳ್ಳೆ ಸಿನಿಮಾ ಕೊಡೋಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಈ ಸಿನಿಮಾದಲ್ಲಿ ಯಾರಿಗೂ ಬೋರ್ ಆಗದೆ ಇರೋ ಥರ ನಾವು ಫುಲ್ ಏನು ಲೆಂತ್ ಟೈಮ್ ಇದೆ ಅದನ್ನು ಆಡಿಯನ್ಸಿಗೆ ಎಂಟರ್ಟೈನ್ ಮಾಡೋಕ್ಕೆ ಅಂತಲೇ ಮಾಡಿದ್ದೀವಿ. ಸೊ ಹಚ್ಚೆ ಸಿನಿಮಾದಲ್ಲಿ ಇದರ ಕತೆ ಹೇಳ್ಬೇಕಂದ್ರೆ ಯಾವ ಒಂದು ಜಾನರ್ ಅಂತಲೂ ಹೇಳೋಕ್ಕಾಗಲ್ಲ. ಯಾಕೆಂದರೆ ಇದರಲ್ಲಿ ಎಲ್ಲ ಥರ ಭಾವನೆಗಳನ್ನು ನಾವು ಕೊಟ್ಟಿದ್ದೀವಿ. ಒಂದು ಸ್ನೇಹಿತರ ಭಾವನೆ ಇರ್ಬೋದು, ಪ್ರೀತಿಯ ಭಾವನೆಗಳು, ಹಾಗೆ ಒಂದು ಅನಾಥರ ಭಾವನೆ, ಎಲ್ಲ ಥರದ ಭಾವನೆಗಳು, ಸಾಹಸ, ಸಂಗೀತ ಎಲ್ಲದರಲ್ಲೂ ನಿಮ್ಮನ್ನು ರಂಜಿಸೋಕೆ ಅಂತಲೇ ಬರ್ತಾ ಇರೋಂಥ ಸಿನಿಮಾ ಹಚ್ಚೆ. ಸೊ ಈ ಸಿನಿಮಾದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅವರು ನಮಗೆ ಮುಂಚೆಯಿಂದ ಮಾಡಿಕೊಂಡು, ಸೊ ಅಷ್ಟು ಜರ್ನಿ ನಮ್ಮದು ಇವತ್ತು ಆ, ನಾವು ನಿಮ್ಮ ಮುಂದೆ ತಂದು ಇಡ್ತಾ ಇದ್ದೀವಿ. So thank to music director Vivek Chakravarthy ಅವರಿಗೆ thanks ಹೇಳ್ತೀನಿ. ಹಾಗೆ ನನ್ನ ಜೊತೆಲಿ ಮುಂಚೆಯಿಂದನೂ ಸಪೋರ್ಟ್ ಮಾಡಿಕೊಂಡು, ಇಲ್ಲ ಡಿಸ್ಕಷನ್ ಮಾಡಿಕೊಂಡು, ಈ ಥರ ಮಾಡೋಣ ಅಂತ ಲೊಕೇಶನ್ಗೆ ಓಡಾಡಿಕೊಂಡು ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ಕೊಂಡು ಬಂದಂತಹ ಛಾಯಾಗ್ರಾಹಕರು ಯಾಸಿನ್ ಅವರಿಗೂ ನಾನು ಸ್ವಾಗತವನ್ನು ಬಯಸ್ತೀನಿ. ಹಾಗೆ thank ಯೂನು ಕೂಡ ಹೇಳ್ತೀನಿ. ಎಕ್ಸ್ಪೆಕ್ಟೇಷನ್ನ ಫುಲ್ಫಿಲ್ ಮಾಡಿದ್ದಕ್ಕೆ ಚಂದ್ರಬಂಡೆ ಸರ್ ಅವರಿಗೂ thanks ಹಾಗೆ ಸ್ವಾಗತ ಹೇಳ್ತಾ ಇದ್ದೀನಿ. ಹಾಗೆ thank you ಕೂಡ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬ್ಯೂಟಿಫುಲ್ಸ್. ಬ್ಯೂಟಿಫುಲ್ಸ್ ಅಂದರೆ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಕಾಣೋ ಅಂಥವ್ರು ಹೀರೋ ಹಾಗೆ ಹೀರೋಯಿನ್ಸ್, ಇವ್ರುಗಳಿಗೆ ಕೂಡ ಸ್ವಾಗತನ ಬಯಸ್ತಾ ಇದ್ದೀನಿ. ಹೌದು ಸರ್, ಪ್ರಾಕ್ಟಿಕಲ್ ಆಗಿ ಇದೆ ಫಸ್ಟ್ ಮಾಡ್ತಾ ಇರೋದು. ಥಿಯರಿಟಿಕಲ್ ಆಗಿ ತುಂಬ ವರ್ಷಗಳಿಂದ ಟ್ರೈ ಮಾಡಿದ್ದೀನಿ. ಡೈರೆಕ್ಟರ್ ಆಗಬೇಕು ಅಂತಲೇ ತುಂಬ ವರ್ಷದಿಂದ ಕನಸು ಕಟ್ಟಿ ಅದ್ರ ಬಗ್ಗೆ ತಿಳ್ಕೊಂಡು, ಸೊ ಪ್ರಾಕ್ಟಿಕಲ್ ಆಗಿ ಕಲಿಯೋಕ್ಕೋಸ್ಕರ ತುಂಬ ಓಡಾಡಿದೆ, ಯಾರೂ ಅವಕಾಶ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾನೇ ಸ್ವಂತ ಒಂದು ನಿರ್ಧಾರದಿಂದ, ಧೈರ್ಯದಿಂದ, ನನ್ನ ಮೇಲಿರೋ ನನ್ನ ಕೆಲಸದ ಮೇಲಿರೋ ಕಾನ್ಫಿಡೆಂಟಿಂದ ನಾನು ಈ ಕೆಲಸನ ಪ್ರಾಕ್ಟಿಕಲ್ ಆಗಿ ಸ್ಟಾರ್ಟ್ ಮಾಡಿದೆ. ಕಲಿತಾ ಇದ್ದೀನಿ, ಕಲ್ತಿದ್ದೀನಿ, ನೆಕ್ಸ್ಟ್ ಕಲಿತಾ ಹೋಗ್ತೀನಿ. ಪ್ರತಿಯೊಂದು ಸಿನಿಮಾದಲ್ಲೂ ಕಲಿತಾನೆ ಇರ್ತೀನಿ. ಸೆಟ್ ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಆಲ್ಮೋಸ್ಟ್ ಒಂದು eight to ten set work ಬರುತ್ತೆ, ಅದಕ್ಕೆ ಟೈಮ್ ತೊಗೊಂಡಿದ್ದೀವಿ ಸರ್. ಶೂಟಿಂಗ್ ಎಲ್ಲ ಒಂದು ಫೋರ್ಟಿ ಫೈವ್ ಫಿಫ್ಟಿ ಸಮಥಿಂಗ್ ಹಿಂದೆ ಮುಂದೆ ಆಗಿದೆ, ಅಷ್ಟಿದೆ ನಂಬರ್ ಆಫ್ ಡೇಸ್.
ಆ, ನನ್ನ ಮೊದಲನೇದು ಏನಂತ ಹೇಳಿದ್ರೆ, ನಮ್ಮ ಮೀಡಿಯಾ ಮಿತ್ರರಿಗೆ ಮತ್ತು ಹಾಗೆ ನನ್ನ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ, ಯಾರ್ಯಾರು ಈ ಧ್ವನಿ ಸುರುಳಿ ಬಿಡುಗಡೆಗೆ ಬಂದಿದ್ದೀರೋ ಎಲ್ರಿಗೂ ನನ್ನ ಹೃತ್ಪೂರ್ವಕವಾದ ಸ್ವಾಗತವನ್ನು ಹೇಳ್ತಾ ನಂದೆರಡು ಮಾತುಗಳನ್ನ ಶುರು ಮಾಡ್ತೀನಿ. ಮೊದಲಿಂದನೂ ನಾನು ಒಬ್ಬ ಕಲಾವಿದ ಆಗಬೇಕು ಅಂತ ಚಿಕ್ಕ ವಯಸ್ಸಿಂದನೂ ಹುಚ್ಚಿತ್ತು. ಪ್ರಾಪರಾಗಿ ಯಾವುದು ಬ್ಯಾಕ್ಗ್ರೌಂಡ್ ಇಲ್ಲ, ಸಿನಿಮಾಗೆ ಹೇಗೆ ಬರಬೇಕು ಅನ್ನೋದು ಗೊತ್ತಿರಲಿಲ್ಲ. ಇಂಜಿನಿಯರಿಂಗ್ ಮುಗಿಸ್ಬೇಕು ಅನ್ನೋದು ಮನೇಲಿ ಒಂದು ಪ್ರೆಷರ್ ಇತ್ತು ಪ್ರೆಷರ್ ಇತ್ತು ಲೈಕ್ ಅವ್ರಿಗೂ ಆಸೆ ಇತ್ತು, ಬಟ್ ಯಾರಿಗೂ ಇಂಡಸ್ಟ್ರಿಗೆ ಹೋಗ್ಬೇಕು ಅನ್ನೋದು ಇದಿರಲ್ಲ. ಸೊ ನಾವು ಧೈರ್ಯ ಮಾಡಿದ್ವಿ, ನಮ್ಗೆ ಬೇಕಲೇಬೇಕು, ನಾನು ನನ್ನ ಹುಚ್ಚಿರೋದು ಇದು. ಸೊ ಹಾಗಾಗಿ ಮೈಸೂರು ಬಿಟ್ಟು, ನಾನು ಮೈಸೂರು ಬೇಸಿಕಲಿ ನಾನು ಮೈಸೂರು ಹುಡುಗ. ಆ, ಅಲ್ಲಿಂದ ಬಂದು ಬ್ಯಾಂಗ್ಳೂರಲ್ಲಿ ಬಂದು ಲೈಕ್ ನಾಟಕ, ರಂಗಾಯಣ ಆ ಥರದ್ದೆಲ್ಲ ಮಾಡಿ ಒಂದು ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ವಿ, ತುಂಬ ಕಾಯ್ತಾ ಇದ್ವಿ. ಆ, ಹಾಗಾಗಿ ತುಂಬ ಕಡೆ ಹೋಗಿ ಪ್ರೊಡ್ಯೂಸರ್ ಮೀಟಿಂಗ್ಸ್ ಆಗಿ ಕೊನೆ ಮೂಮೆಂಟಲ್ಲಿ ಅದಿಲ್ಲ ಇದಿಲ್ಲ, ಡೈರೆಕ್ಟರ್ ಇದಿಲ್ಲ, ಇಲ್ಲ ಪೇಮೆಂಟ್ ಎಕ್ಸ್ಪೆಕ್ಟೇಷನ್ ಇವೆಲ್ಲ ತುಂಬ ಆಗಿತ್ತು. ಅದು ಚಿಕ್ಕ ಪುಟ್ಟ ಸೀರಿಯಲ್ಸ್ಗಳು ಮಾಡಿದ್ವಿ. ಆ, ಈ ಅವಕಾಶ ಹೇಗೆ ಬಂತೋ ಗೊತ್ತಿಲ್ಲ, ಲೈಕ್ ಅದು ಲಕ್ ಇರ್ಬೋದು, ಇಲ್ಲ ಏನೋ ನನ್ನ ಹಾರ್ಡ್ ವರ್ಕ್ ಇರ್ಬೋದೇನೋ ಗೊತ್ತಿಲ್ಲ. ಆ, ಚಂದ್ರು ಬಂಡೆ ಮಾಸ್ಟ್ರು, ಸ್ಟಂಟ್ ಮಾಸ್ಟ್ರ್ ಕಡೆಯಿಂದ ಈ ಅವಕಾಶ ಬಂದಿದ್ದು ನನಗೆ. ಅವರು ನಾನು ಫಸ್ಟು ಸಿನಿಮಾ ಮಾಡಿದ್ದು ಅಂಜನಿ ಪುತ್ರಲ್ಲಿ. ಅವರು ಮಾಸ್ಟರ್ ಆಗಿದ್ದಾಗ ನಾನು ಗ್ಯಾಂಗ್ ಆರ್ಟಿಸ್ಟ್ ಥರ ತೊಗೊಂಡಿದ್ರು ಆ್ಯಕ್ಚುಲಿ. ಅವತ್ತು ಅವರೊಂದು ಮಾತು ಹೇಳಿದರು, ನಿಮಗೆ ಒಂದು ಒಳ್ಳೆ ಅವಕಾಶ ಕೊಡಿಸ್ತೀನಿ, ಮಾಡು ನೀನು ಮಾಡು ಅಂತ ಹೇಳ್ಬಿಟ್ಟು ಅವರೆಲ್ಲ ಸ್ಟಂಟ್ಗಾಗಲಿ ಇದಕ್ಕಾಗಲಿ ಕ್ಲಾಸ್ಗೆಲ್ಲ ಕಳಿಸಿ ಸೇರಿಸಿದ್ರು. ಈಗ ಹಚ್ಚೆ ಸಿನಿಮಾ ನಮಗೆ ಪ್ರಾಜೆಕ್ಟ್ ಬಂದಾಗ ಈ ಥರ ಒಂದು ಒಳ್ಳೆ ಹುಡುಗ ಇದ್ದಾನೆ ಅಂತ ರೆಫರ್ ಮಾಡಿ ಡೈರೆಕ್ಟರ್ ಪರಿಚಯ ಮಾಡಿಸಿದಾಗ ಡೈರೆಕ್ಟ್ರ್ ಓಕೆ ನನಗೆ ಈ ಹೀರೋ ಸೂಟಬಲ್ ಅಂತ ಹೇಳಿ ಇವತ್ತು ಆ ಸಿನಿಮಾ ಇಲ್ಲಿವರೆಗೆ ಬಂದು ನಿಂತಿದೆ. ಇದನ್ನು ಮುಂದೆ ತಗೋಬೇಕಾಗಿರೋದೆಲ್ಲ ಇನ್ನು ನಮ್ಮ ಮೀಡಿಯಾದವರು ಏನಿದೆ ಅದು. ಬಟ್ ನಾನು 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 ಪರ್ಸ್ನಲಿ ಏನು ಹೇಳೋದಾದರೆ, ಈ ಪ್ರಾಜೆಕ್ಟ್ ನನಗೆ ಸಿಕ್ಕಿರೋದು ನನ್ನ ಲಕ್ಕೆ ಅಂತಲೇ ಹೇಳ್ತೀನಿ. ಯಾಕಂತಂದರೆ ಒಬ್ಬ ಹೊಸಬನ ಮೇಲೆ ಲೈಕ್ ಇಷ್ಟೊಂದು ಬಜೆಟ್ ಹಾಕಿ ಇಷ್ಟೆಲ್ಲ ಆ, ನಾವು ಏನು ಮಾಡಿದ್ವಿ ವರ್ಕು, ಮೇ ಬಿ ಅದು ನನಗೆ ಲಕ್ ಅಂತಲೇ ಅನಿಸುತ್ತೆ. ಬಟ್ ನಮ್ಮ ಡೈರೆಕ್ಟರ್ ಏನು ಹೇಳ್ತಾರೆ ಅಂತಂದರೆ, ನಿನ್ನ ಹಾರ್ಡ್ ವರ್ಕ್ ನಿನ್ನ ಇದಕ್ಕೋಸ್ಕರನೇ ಸಿಕ್ಕಿರೋ ಈ ಪ್ರಾಜೆಕ್ಟ್ ಇದು, ನನಗೆ ನೀ ಸಿಕ್ಕಿರೋದು ಲಕ್ ಅಂತ ಅವ್ರು ಹೇಳ್ತಾರೆ. ಸೊ ಹಾಗಾಗಿ ಆ ಥರ ನಮ್ಮ ತಂಡ ಬಾಂಡಿಂಗಲ್ಲಿ ಬಂದಿರೋವಂಥ ಹಚ್ಚೆ ಇದು. ಸೊ ಇನ್ನೇನು ಇನ್ನೊಂದು ಸ್ವಲ್ಪ ದಿನದಲ್ಲಿ ಬರ್ತಾ ಇದೆ ತೆರೆ ಮೇಲೆ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ.
ಮಾಡಿದ್ದೀನಿ. ಎಪ್ಪತ್ತು ಸಿನಿಮಾದಲ್ಲಿ ಇದು ಒಂದು ದೊಡ್ಡ ಅನುಭವ. ಯಾಕಂದರೆ ಈ ಸಿನಿಮಾದಲ್ಲಿ ಡೈರೆಕ್ಟ್ರು ಎಷ್ಟು ಬೇಕೋ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ನನಗೆ. ಯಾವುದೇ ಕೊರತೆ ಇಲ್ಲದೆ ನಮಗೆ ಸಪೋರ್ಟ್ ಮಾಡಿದರು. ಎಷ್ಟು ಡೇಸ್ ಬೇಕೋ ಅಷ್ಟು ಮಾಡಿ, ಎಷ್ಟು ಬೇಕೋ ಅಷ್ಟು ಟೈಮ್ ತೊಗೊಂಡು ಮಾಡಿ ಮಾಸ್ಟರ್, ಅಷ್ಟು ಅವ್ರು ಸಪೋರ್ಟ್ ಮಾಡಿದ್ರಿಂದ ನಾನು ಇಷ್ಟು ಕೆಲಸ ಮಾಡಿದ್ದೀನಿ. ಅದ್ಭುತ ಬಂದಿದೆ ನಾಲ್ಕು ಫೈಟು, ಟೋಟಲ್ ಐದು ಫೈಟು. ಮತ್ತು ಅಭಿ ನನಗೆ ಇನ್ನು ಮಾತಾಡೋಂಗಿಲ್ಲ, ಅವ್ರು ಹೇಳಿದ ಶಾರ್ಟೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಯಾಕಂದರೆ ಆಲ್ರೆಡಿ ಅವರೆಲ್ಲ ಆ್ಯಕ್ಷನ್ ಎಲ್ಲ ಕಲ್ತಿದ್ದಾರೆ, ಒಂದೆರಡು ಮೂರು ವರ್ಷ ಆ್ಯಕ್ಷನ್ ಕಲ್ತಿದ್ದಾರೆ ಮಕ್ಕಳು ಕೂಡದಲ್ಲಿ. ನಾನು ಹೋಗಿ ನೋಡ್ತಾ ಇದ್ದೆ ಆ್ಯಕ್ಷನ್ ನೋಡೋದು ಮಾಡೋದೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಅದರಿಂದ ನನಗೆ ತುಂಬ ಈಸಿ ಆಗೋಯ್ತು ಆ್ಯಕ್ಷನ್ ಬಗ್ಗೆ. ಮತ್ತು ನಮ್ಮ ಡೈರೆಕ್ಟ್ರ್ ಬಗ್ಗೆ ಇನ್ನೂ ಹೇಳ್ಬೇಕಂದ್ರೆ ಅವ್ರ ಸಪೋರ್ಟ್ ಇಲ್ಲ, ಆದರೆ ತುಂಬ ಫೈಯರ್ ಇದೆ ಅವ್ರ ಹತ್ರ. ತುಂಬ ಈ ಸಿನಿಮಾ ಏನನ್ನ ಅದು ಒಂದು ಹೇಳೋಕ್ಕಾಗಲ್ಲ.
ಆ, ಇದು ನೋಡೋಕೆ ಇಷ್ಟೇ ಸಿನಿಮಾ ಅದು, ಆದರೆ ಈ ಸಿನಿಮಾ ದೊಡ್ಡ ಸಿನಿಮಾ ಇದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಸೆಟ್ಟುಗಳು ಹಾಕಿ ಮಾಡಿರೋದು. ಚಿಕ್ಕ ಸಿನಿಮಾ ಅಂತಲ್ಲ, ಇದು ದೊಡ್ಡ ಸಿನಿಮಾನೇ ಇದು. ಯಾವ ದೊಡ್ಡ ಸಿನಿಮಾಗೂ ಇದು ಲೆವೆಲ್ಲು ಕೊಟ್ಟೆ ಕೊಡುತ್ತೆ, ಇದು ಒಳ್ಳೆ ಲೆವೆಲ್ ಕೊಡುತ್ತೆ. ದೊಡ್ಡ ಸಿನಿಮಾನೇ ಆ್ಯಕ್ಚುಲಿ. ಎಲ್ಲ ಎಲ್ಲ ಥರದ್ದು ಸೆಟ್ ಹಾಕಿ ಮಾಡಿರೋದು. ಆ, ಮತ್ತೆ ಇಲ್ಲಿ ಇದರಲ್ಲಿ ಮಾಡೋಂಥ ಆರ್ಟಿಸ್ಟ್ ಆಗಲಿ ಎಲ್ಲರೂ ಕಷ್ಟ ಬಿದ್ದು ಮಾಡಿದ್ದಾರೆ. ಸಿನಿಮಾ ಹೊಸ ತಂಡ ಅಂತಲ್ಲ, ಎಲ್ಲ ಅನುಭವ ಇರೋರೆ, ಚೆನ್ನಾಗಿ ಮಾಡಿದ್ದಾರೆ. ನಾನು ಹೇಳೋಕೆ ಇಷ್ಟಪಡ್ತೀನಿ, ಇದು ಸಿನಿಮಾ ಒಳ್ಳೆ ಒಂದು ರೇಂಜ್ ಅಲ್ಲ, ದೊಡ್ಡ ರೇಂಜಿಗೆ ಆಗುತ್ತೆ ಅಂತ ನಾನು ಆಸೆ ಪಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ.
ಮೀಟ್ ಮಾಡಿದಾಗ ಡೌಟ್ ಇತ್ತು ನನಗೆ ಈ ಸಿನಿಮಾ. ಹೀರೋ ನೋಡಿದ್ರೆ ಅಷ್ಟೊಂದು ಹೈಟ್ ಇದ್ದಾರೆ, ನಾನೊಂದು ನಾಲ್ಕು ಇಂಚ್ ಸ್ಲಿಪ್ಪರ್ ಹಾಕಿದ್ರು ಮ್ಯಾಚ್ ಆಗಲ್ಲ, ನನಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಮೀಟಿಂಗ್ ಮುಗಿಸ್ಕೊಂಡು ಡೌಟಲ್ಲೇ ಬಂದೆ ಮನೆಗೆ. ಸೊ ಆಮೇಲೆ ಸ್ವಲ್ಪ ದಿನ ಆದಮೇಲೆ ಸರ್ ಓಕೆ ಅಂತ ಹೇಳಿದ್ರು. ನಾನು ನಮ್ಮ ಚಿತ್ರದಲ್ಲಿ ಸಂಸ್ಕೃತಿ ಅಂತ ಒಂದು ಬಬ್ಲಿ ಬಬ್ಲಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ನಂಗೆ ತುಂಬ ಇಷ್ಟ ಆಗಿದೆ. ಎಲ್ಲ ಶೆಡ್ಯೂಲಲ್ಲೂ ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ. ನನ್ನ ಕೋ ಆರ್ಟಿಸ್ಟ್ ಅಭಿಮನ್ಯು ಸರ್ ಆಗಿರ್ಬೋದು, ಸರ್ದು ಡೆಡಿಕೇಶನ್ ಯಾವ ಲೆವೆಲ್ಗಿದೆ ಅಭಿಮನ್ಯು ಸರ್ ಅವ್ರದ್ದು ಅಂದರೆ, ನಾನು ಆರ್ಟಿಸ್ಟ್ ಆಗಿ ಅವ್ರನ್ನ ನೋಡಿದಾಗ ತುಂಬ ಕಲಿಯೋದಿದೆ ಅಭಿ ಅವ್ರ ಹತ್ರ. ನಾನು ಆ, ಎಷ್ಟೊಂದು ಡೆಡಿಕೇಟ್ ಆಗಿದ್ರು ಅವರು ಅಂದರೆ, ಒಂದು ಸೆಕೆಂಡು ಹಚ್ಚೆ ಬಿಟ್ಟು, ಅಂದರೆ ನಮ್ಮ ಸಿನಿಮಾ ಬಿಟ್ಟು ಬೇರೆ ಯೋಚನೆನೂ ಮಾಡ್ತಾ ಇರಲಿಲ್ಲ. ಬೆಳಿಗ್ಗೆ ಸೆಟ್ಟಿಗೆ ಬಂದರೆ ಫೋನ್ ಒಂದು ಸಿಕ್ಸ್ ಸ್ವಿಚ್ ಆಫ್ ಆಗಿದ್ರೆ ಅವ್ರದ್ದು, ಮಧ್ಯಾಹ್ನ ಊಟದ ಟೈಮಲ್ಲೂ ಕೂಡ ಅವ್ರು ಆನ್ ಮಾಡ್ತಿರಲಿಲ್ಲ, ಮನೆಗೆ ಹೋಗೋ ಟೈಮಲ್ಲೂ ಆನ್ ಮಾಡ್ತಾ ಇರಲಿಲ್ಲ. ಬಟ್ ನಾನು ಸಿಕ್ಕಾಪಟ್ಟೆ ಮೊಬೈಲ್ ಯೂಸ್ ಮಾಡ್ತಿದ್ದೆ. ಆ ಟೈಮಲ್ಲಿ ಸರ್ ಸರ್ ಮತ್ತು ಅಭಿ ಅವರು ಅದನ್ನೆಲ್ಲ ಹೇಳಿ ನನಗೆ ಕಡಿಮೆ ಮಾಡಿಸಿದ್ರು. ಮತ್ತು ಅದಾಗಿದ ತಕ್ಷಣ ನೆಕ್ಸ್ಟ್ ಡೇ ಸೆಟ್ಟಲ್ಲೇ ನಾನು ಫೋನ್ ಯೂಸ್ ಮಾಡೋದು ಬಿಟ್ಬಿಟ್ಟೆ. ನಮ್ಮ ಸಿನಿಮಾ ಫಸ್ಟು ಚಿಕ್ಕಮಂಗ್ಳೂರಲ್ಲಿ ಫಸ್ಟ್ ಒಂದು ಸ್ವಲ್ಪ ದಿನ ಶೂಟ್ ನಡೀತು. ಅದನ್ನು ಬಿಟ್ಟರೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಸರ್ ಹೇಳ್ದಂಗೆ ತುಂಬ ಸೆಟ್ಸ್ಗಳನ್ನ ಹಾಕಿದ್ರು. ಎಲ್ಲದರಲ್ಲೂ ಅಷ್ಟೇ ನಮ್ಮ ಡೈರೆಕ್ಟರ್ ಸರ್ ಎಫರ್ಟ್ ಆಗಿರ್ಬೋದು, ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ವಿವೇಕ್ ಸರು. ಎಲ್ಲ ಸಾಂಗ್ಸು ತುಂಬ ಚೆನ್ನಾಗಿ ಬಂದಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು. ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ.
ಮೂಲತಃ ನಾನು ಮೈಸೂರಿನೋಳು, ಇರೋದು ಕೂಡ ಬೆಂಗಳೂರಲ್ಲೇ. ಆ, ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರಿಗೆ, ಮೀಡಿಯಾದವರಿಗೆ ನಾನು ಸ್ವಾಗತನ ಬಯಸೋಕೆ ಇಷ್ಟಪಡ್ತೀನಿ. ಆ, ನಮ್ಮ ಸಿನಿಮಾ ಅಚ್ಚೆ, ಆ, ಇದೇನಂತಂದರೆ ನಮ್ಮದೊಂದು ಕನಸಿನ ಕೂಸು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರದು ತುಂಬ ಶ್ರಮ ಇದೆ. ಆ, ನಾವು ಮಾಡ್ತಾ ಇದ್ದಂಥ ಕೆಲಸದಲ್ಲಿ ಒಂದೊಂದು ಮೂಮೆಂಟಲ್ಲೂ ಅಷ್ಟು ಎಂಜಾಯ್ ಮಾಡಿಕೊಂಡು, ಅಷ್ಟು ಟಫ್ ಇದ್ರೂ ಆ ಆ ಕಷ್ಟನ ಖುಷಿಯಿಂದ ತಗೊಂಡು ಮಾಡ್ದಂಥ ಸಿನಿಮಾ ಇದು. ಈ ಕನಸಿನ ಕೂಸನ್ನ ನಿಮ್ಮ ಮುಂದೆ ಆದಷ್ಟು ಬೇಗ ತರ್ತಾ ಇದ್ದೀವಿ. ದಯವಿಟ್ಟು ಸಹಕರಿಸಿ, ಬೆಂಬಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಸಿನಿಮಾದಲ್ಲಿ ನನ್ನ ಹೆಸರು ಬಂದು ಸೋನಿ ಅನ್ನೋ ಕ್ಯಾರೆಕ್ಟರ್ನ ನಾನು ವಹಿಸಿದ್ದೀನಿ. ಲೈಕ್ ತುಂಬ ಪಾಶ್ ಹೀರೋಯಿನ್ ಥರ. ಸೊ ನಿಮಗೆ ಇದು ಬೇಕು ಅಂದರೆ ಇದು ಬೇಕು, <laughs> ಈ ರೀತಿ ಪಾತ್ರ ನನಗೆ ನನ್ನ ಡೈರೆಕ್ಟರ್ ಸರ್ ಕೊಟ್ಟಿದ್ದಾರೆ. ಸೊ ಈ ಚಿತ್ರದಲ್ಲಿ ನನಗೆ ನಟಿಸಬೇಕು ಅಂತ ಅವಕಾಶ ಮಾಡಿಕೊಟ್ಟಂಥ ನನ್ನ ಡೈರೆಕ್ಟರ್ ಸರ್ಗೆ, ನನ್ನ ಚಿತ್ರತಂಡಕ್ಕೆ ಹಾಗೂ ನನ್ನ ಪ್ರಿಯಾಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕನ್ನಡ ಸಿನಿಮಾನ ದಯವಿಟ್ಟು ನೀವೆಲ್ಲ ನೋಡಿ ಪ್ರೋತ್ಸಾಹಿಸಿ, ಬೆಳೆಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
ಕಳ್ಕೊಂಡ್ಮೇಲೆ ಅವ್ರ ಅವರ ಜವಾಬ್ದಾರಿಗಳನ್ನು ನಾನೇ ತಗೊಂಡು ಈ ಸಿನಿಮಾದಲ್ಲಿ ಸೆಟ್ ವರ್ಕ್ನು ಸಹ ನಾವೇ ಮಾಡಿಸ್ಕೊಂಡಿದೀವಿ. ಎಲ್ಲ ನಾವು ಟೀಮ್ ವರ್ಕ್ ಅಂತ ಹೇಳ್ತೀನಿ. ಕೇಳ್ಬೋದು, ಏನ್ ಸರ್ ಎಲ್ಲ ಕಡೆ ಹೆಸರು ಹಾಕೊಂಡಿದ್ದೀರಾ ಅಂತ. ಸರ್, ಎಲ್ಲ ಕಡೆ ಕೆಲಸ ಮಾಡಿದ್ದೀನಿ ಸರ್, ಎಲ್ಲ ಸರ್, ಎಲ್ಲ ಕಡೆನೂ ಕೆಲಸ ಗೊತ್ತಿದೆ. ಅದಕ್ಕೋಸ್ಕರನೇ ಡೈರೆಕ್ಷನ್ ಅನ್ನೋ ಒಂದು ಡಿಪಾರ್ಟ್ಮೆಂಟ್ನ ತಗೊಂಡಿದ್ದೀನಿ. ಸೊ ಇದರಲ್ಲಿ ಒಂದು ಕೆಲಸ ಅಲ್ಲ, ನೂರು ಕೆಲಸ ಗೊತ್ತಿದ್ರೆ ಮಾತ್ರನೇ ಡೈರೆಕ್ಟರ್ ಆಗಕ್ಕಾಗೋದು. ಸೊ ಹಾಗಾಗಿ ಈ ಕೆಲಸನ ತಗೊಂಡಿದ್ವಿ. ಅಂಡ್ then cinema ಜರ್ನಿನ ನಾನು ಇವಾಗಲೇ ಹೇಳಿದ್ದೀನಿ. ಸೊ ವಿಲನ್ ಅದೇ ಟ್ರಯಾಂಗಲ್ ಲವ್ ಸ್ಟೋರಿ, ಅದ್ರದ್ದು ತುಂಬಾ ಥೀಮ್ಸ್ ಇದೆ. ಈಗ ಲವ್, ಕಾಲೇಜ್ ಗರ್ಲ್ಸ್ ಅಥವಾ ಕಾಲೇಜ್ ಬಾಯ್ಸ್ ಹುಡುಗಿರಿಗೆ ಫಸ್ಟ್ ಟೈಮ್ ಏನಾರ ಒಂದು ಅಟ್ರಾಕ್ಷನ್ ಆದಾಗ ಅದಕ್ಕೊಂದು ಫೀಲಿಂಗ್ ಇದೆ. ಈವನ್ ಟ್ರಯಾಂಗಲ್ ಲವ್ ಸ್ಟೋರಿ ಇದೆ, ಅದೇ ಫ್ರೆಂಡ್ಶಿಪ್ ಪ್ಯಾಥೋ ಇದೆ, then illegal activities ಇದೆ, ಸಿಸ್ಟಮ್ ಇದೆ. ಸೊ ಎಲ್ಲಾ ತರ ಕಂಟೆಂಟನ್ನು ಕೊಟ್ಟಿದ್ದೀನಿ. ಹಾಗೆ ಹೇಳ್ಬೇಕಂದ್ರೆ ಪೋಸ್ಟರ್ ನೋಡಿ ಹಿಸ್ಟ್ರಿ ಇದೆ ಅಂತ. ಸರ್, ಹಿಸ್ಟ್ರಿ ಇದೆ, ಬಟ್ ಇದು ಹಿಸ್ಟ್ರಿ ಸಿನಿಮಾ ಅಲ್ಲ, ಇದು ಲೀಡ್. ನಿಮಗೆ ಒಂದು ಲೀಡ್ ಅದು ಆ, ಜನಕ್ಕೆ ಒಂದು ಆಡಿಯನ್ಸ್ಗೆ ಒಂದು ಓಕೆ ಈ ತರನು ಬರುತ್ತೆ, ಈ ತರನು ಮಾಡ್ಬೋದು ಅನ್ನೋ ಒಂದು ಕಲ್ಪನೆ, ನನ್ನ ಕಲ್ಪನೆ, ಅದನ್ನ ನಾನು ಹೊರಗೆ ತೆಗ್ದಿದ್ದೀನಿ. ಅದನ್ನ ಅದರ ಒಂದು ಮೊದಲ ಲುಕ್ಕು ಆ ಪೋಸ್ಟರು. ಸೊ ಅಂಡ್ then ಅದರ ಈ ನಮ್ಮ ಸಿನಿಮಾದ ಮೊದಲ ಹೆಜ್ಜೆ ಈ ಆಡಿಯೋ ಸರ್. ಸರ್, ಇನ್ನು ಏನಾರ ಕೇಳೋದಿದ್ರೆ.